ತಳಿ ಉಳಿಸೋದ್ರಿಂದ ಬಹಳ ದೊಡ್ಡ ವಿಷಯ ಇರಂಗಿಲ್ಲ ಅದ.
ನಮ್ಮ ದೋಸ್ತ ಈಗ
ನನಗೊಂದು ತೆನಿ ಸಿಕ್ಕರೆ ಸಾಕು, ಆ ತೆನಿಯಿಂದ ನಾಲ್ಕು ವರ್ಷದಾಗ ಹತ್ತು ಎಕರೆಗೆ ಮಾಡ್ತಾನೆ ನಾನು.
ಅವ ವಾರದಾಗ ಹತ್ತು ರೂಪಾಯಿ ದುಡಿತಾನೆ, ಮ್ಯಾಲ ದುಡಿತಾನೆ.
ಒಂದ ತೆನಿ ಭತ್ತ ಸಿಕ್ಕರೆ ಒಳ್ಳೆ ಅಪರೂಪದ ಯಾವ್ದೋ ನನ್ನಲ್ಲಿ ಐತಿಪ್ಪ ಅಂತ ತೆನಿ ಒಂದು ಒಂದು ತೆನಿ ಭತ್ತ ಭತ್ತ ತೆನಿ ಕೊಡ್ರಿ ನನಗೆ, ಅದ್ರ ಹತ್ತು ಎಕರೆಗೆ ಮಾಡ್ತಾನೆ ನಾನು ನಾಲ್ಕು ವರ್ಷ.
ಬೇರೆ ಡ್ಯಾನ್ಸ್ ಮಾಡ್ತಿರ್ತಾವ, ಸುಮಾರು ಹತ್ತ ಸಂಖ್ಯೆ ಮಾಡ್ತಿರ್ತಾವ. ಯಾರು ಕೇಳಲ್ಲ. ದುಡ್ಡು ಮಾಡೋ
ಹಿಂಗ ಮಾಡ್ಕೊಂತ ಮಾಡ್ಕೊಂತ ಏನಾತಿ, ಈ ಬೇರೆ ಬೇರೆ ಈ ಭತ್ತದ ಗುಣಧರ್ಮಗಳ ಬಗ್ಗೆ ನನಗೆ ಧಾರವಾಡ ಯೂನಿವರ್ಸಿಟಿ ಒಳಗ ಭತ್ತದ ಸೈಂಟಿಸ್ಟ್ ಅಂತ ಒಬ್ರು ಇದಾರ, ಹನುಮರೆಡ್ಡಿ ಅಂತ ಹೇಳಿ.
ಹೇಳಿದ್ರು ಕಚ್ಚ ಕಡಿಮೆ. ಅವ್ರದ್ದು ವಾರದಾಗ ಒಂದು ದಿನ ಮನ್ಯಾಗ ಇರ್ತಾಳೆ, ಡೌಟ್. ಬರೋದು ಬರೀ ಬಸ್ಸಿಗೆ ಡ್ಯೂಟಿ ಮಧ್ಯಾಹ್ನದಾಗ ಯಾವಾಗ ಹೆಂಗಪ್ಪ ಜೀವನ?
ಅವ್ರನ್ನು ಮರಿವಂಗಿಲ್ಲ ನಾ ಯಾವಾಗ. ಅವ್ರು ನನ್ನ ಗುರುಗಳನ್ನ, ಅವರು ನನಗೆ ಭತ್ತದ ಭತ್ತದ ಬಗ್ಗೆ ಅಪಾರ ಜ್ಞಾನವನ್ನು ಕೊಟ್ಟಾರ.
ಒಬ್ಬ ಜನ್ಮಗಳು
ನಾ ನಾ ಕಲ್ತದ್ದು ಏನಲ್ಲ, ನನಗೇನು ಇಂಗ್ಲೀಷ್ ನಾಲೆಜು ಇಲ್ಲ. ಆದ್ರೆ ಅವ್ರು ಅವರು ಅವ್ರ ಅವರು ಏನಂದ್ರ ಒಂದು ಭತ್ತದ ಇದು ಇದ್ದಂಗೆ ಅವರು ಕಣಜ ಅವ್ರ ಅವರ ಜ್ಞಾನವನ್ನೆಲ್ಲ ನನಗೆ ಅರ್ಥ ಖರೆ ಅಂದ್ರೆ.
ಇವಾಗ ಜೀವನ ಉಳಿದು ಗೊತ್ತಾಗಲ್ಲ. ಹೆಂಗೇರ್ ಹೆಂಗೈತಿ ಹೆಂಗ
ಈಗ ಅವರೆಲ್ಲ ಜೋಳಕ್ಕೆ ಹೋಗ್ಯಾರ್ರಿ, ಮೊದಲು ಭತ್ತದಾಗಿದ್ದರು ಸರ್ ಅವರು, ಹನುಮರೆಡ್ಡಿ ಅಂತೇಳಿ. ಅವರು ಎಲ್ಲ ಕೊಟ್ಟ ನನಗೆ. ನಾನೇ ಒಂದು ತಳಿ ಆ, ಭತ್ತವನ್ನ ಕಂಡಿಡ್ತೇನೆ. ಹೇಳ್ಬೇಕಂದ್ರೆ ಅದು ಕೆಂಪಕ್ಕಿ ಆಗುವಂಥದ್ದು ಮತ್ತು ಸಣ್ಣ ಅಕ್ಕಿ, ಕೆಂಪಕ್ಕಿ ಒಳಗೆ ಸಣ್ಣ ಅಕ್ಕಿ. ಅದನ್ನ ನಾನು ಒಂದು ಹತ್ತು ತೆನಿ ಆರಿಸಿ ತೆಗಿದ್ದೆ ಒಂದು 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 ಭತ್ತದೊಳಗೆ. ಒಂದು ಒಂದು ಕಡ್ಡಿ ಅಂತ ಒಂದು ಭತ್ತ, ಆ ಒಂದು ಕಡ್ಡಿ ಭತ್ತದೊಳಗ ನಾ ಅಡ್ಡಾಡಿದಾಗ ನೋಡಿದಾಗ ಇದು ಇಲ್ಲಿಂದ ಇದೊಂದು ಸಪ್ರೇಟಾಗಿ ಕಾಣ್ತಿತ್ತ.
ಐವತ್ತು ಕೆ ಜಿ ತನಕ ನಮ್ಮ ಬಾರಿ ನಮ್ಮ ಮನೆ
ಆ ಹತ್ತು ತೆನಿಯನ್ನು ತಕೊಂಡೆ. ಹತ್ತು ತೆನಿಯಿಂದ ನಾನು ಒಂದು ಬಗಸಿ ಭತ್ತ ಬಂತು ನನಗೆ.
ಐದು ಕೆ ಜಿ ಕೋಲಂ ರೈಸ್ ತಂದಿದ್ದೆ, ಸಲ್ ಮಾಡಿ ಕೋಲಂ ರೈಸ್ ಭಾರಿ ಚೆನ್ನಾಗಿರೋದು,
ಆ ಬಗಸಿ ಭತ್ತ ತಗೊಂಡ ನಾ ಮಾಡಿದಾಗ ನನಗೊಂದು ಹತ್ತು ಹನ್ನೆರಡು ಕೆ ಜಿ ಭತ್ತ ಮರನೇ ವರ್ಷ ಬಂತು.
ಒಳ್ಳೆ ಟೇಸ್ಟ್ ಐತೆ. ಅವಕ್ಕಿಂತ ಇವ ಬೆಟರ್.
ಆ ಹತ್ತು ಹನ್ನೆರಡು ಕೆ ಜಿಯಿಂದ ಮತ್ತೆ ಮರನೇ ವರ್ಷ ನಾಲ್ಕು ಎಕರೆಗೆ ಆತ. ಹತ್ತು ಹನ್ನೆರಡು ಕೆ ಜಿ ನಾವು ಯಾವಾಗ ಮೂರರಿಂದ ನಾಲ್ಕು ಕೆ ಜಿ ನಾವು ನಟಿ ಮಾಡೋದು ಭತ್ತ. ಭತ್ತ ಭತ್ತ ನಾವು ನಟಿ ಮಾಡ್ಬೇಕಾದ್ರೆ ಮೂರರಿಂದ ನಾಲ್ಕು ಕೆ ಜಿ ಒಂದು ಎಕರೆಗೆ. ಮತ್ತೆ ಒಂದು ಫೂಟ್ ಅಂತರ ನಾವು ಹಚ್ತೇವೆ, ನಾವು ಒತ್ತಿ ಒತ್ತಾಗಿ ಹಚ್ಚಂಗಿಲ್ಲ, ಮತ್ತು ಒಂದೇ ಕಡ್ಡಿ ಹಚ್ತೇವೆ. ಮತ್ತು ನಾವು ಸೆಣಬದು ಹಾಕಿರ್ತೇವೆ. ನಾನಂತೂ ಯಾವುದು ರಸಾಯನ ಗೊಬ್ಬರ ಅಂತೂ ಬಳಸಂಗಿಲ್ಲ, ಯಾವುದು ಕೀಟನಾಶಕನೂ ಬಳಸಂಗಿಲ್ಲ. ಸುಮಾರು ವರ್ಷದಿಂದ ಆಯ್ತು. ಈಗಾಗಲೇ ಹಸಿರೆಲೆ ಗೊಬ್ಬರ ಈಗ ನೋಡ್ಬೇಕಂದ್ರೆ ಇನ್ನೂ ಮೂರು ಎಕರೆ ಅದ. ಈಗಾಗಲೇ ಆರು ಎಕರೆ ಮಲ್ಚಿಂಗ್ ಮಾಡಿ ಕಾಸು ಭತ್ತ ನಟಿ ಮಾಡತ್ತಾರೆ. ಈಗಾಗಲೇ ಒಂದು ಇಪ್ಪತ್ತು ಮಂದಿ ಹೊಲದಾಗ ಕೆಲಸ ಮಾಡತ್ತಾರೆ, ಅಲ್ಲಿ ನಟಿ ಮಾಡತ್ತಾರ. ಅವ್ರಿಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಗುತ್ತಿಗೆ ಕೊಟ್ಬಿಟ್ಟೆ ಆರು ಎಕರೆ. ಅವರೇ ಕಿತ್ಕೊಂಡು ಅವರ ಹೆಚ್ಚೆ ಅವರ ತಟ್ಟಾಗ್ಬಿಡೋದು.
ಇಪ್ಪತ್ತೈದು ಲಕ್ಷ ರಾಷ್ಟ್ರಪತಿ, ರಾಷ್ಟ್ರಪತಿ ಪಗಾರ ಇಪ್ಪತ್ತೈದು ಲಕ್ಷ.
ಅದಕ್ಕೊಬ್ಬನು ನಮ್ಮ ಮನುಷ್ಯನ ಬಿಟ್ಟೆ ನಾವು ಕುಂತಿರ್ತಾನೆ. ಇಲ್ಲ ಸರ್, ಎರಡೂ ಅದ ನಮ್ಮ ಕಡೆ, ಪಡ್ಲಿಂಗ್ ಅದ, ಬಿತ್ತೋದು ಅದ, ಎರಡೂ ಮಾಡ್ತೇವೆ. ಈ ಬರೀ ನಮಗೆ ಬಿತ್ತಾಕ ಹದ ಕೊಟ್ಟಿಲ್ರಿ, ಈ ಬರೀ ಎಲ್ಲ ಪಡ್ಲಿಂಗ್ ಬಿಟ್ಟೇನ್ರಿ ನಟಿ ಮಾಡಾಕನ.
ಇಲ್ಲ, ಇಳಿ ಇಳಿದು ಅಂದ್ರೆ ಭಾರಿ ಇಳಿಬೇಕು ಅದ್ರಾಗ, ಹೌದಲ್ಲ?
ಹದ ಚಲೋತಾಗ ಕೊಡ್ತು ಭತ್ತ ಬಿತ್ತೇವು.
ಬರೀ ಭೂಮಿ ಇರ್ತೈತಲ್ರಿ ಹೊಲ ದುಡ್ಕೋಬೇಕು.
ಹಾ,
ಈಗ ಒಂದು ಎರಡು ಎಕರೆ ಇರ್ತದೆ, ಹೌದಾ?
ಹಿಂಗ ಮಾಡ್ಕೊಂಡ ಈ ಭತ್ತ ತೆಗೆದಾದ್ಮ್ಯಾಕ ಈ ದ್ವಿದಳ ಧಾನ್ಯಗಳಂತ ಹಾಕ್ತೇವೆ. ಕರಿ ಹೆಸರು ಒಂದು ಹದಿನೈದು ಕ್ವಿಂಟಲ್ ಕರಿ ಹೆಸರು ಹೊಕ್ಕಿನ ಸುಮ್ಮ ಹಿಂಗ ಅದನ್ನ ಭತ್ತ ತೆಗೆದು ಹೋದ ಬಳಕ ನಾವು ನಾವು ಭತ್ತ ತೆಗೆಯೋದು ಒಂದ ಬೆಳೆ, ಮತ್ತೊಂದು ಭತ್ತ ಹಾಕಂಗಿಲ್ಲ ಅದ್ರಾಗ.
ಸುಮ್ಮನೆ ಮತ್ತೊಂದು ಮೂರು ತಿಂಗಳಿಗೆ ಬೆಳೆಯುವಂತ ಬೆಳೆ ಅದು. ಕರೆ ಹೆಸರನ್ನು ಉಗ್ಗಿ ಬಿಡ್ತವೆ ಹಿಂಗೆ. ಕರೆ ಹೆಸರು ಇರ್ಬೋದು, ಅಲಸಂದಿ ಇರ್ಬೋದು, ಯಾವ್ದು ನಾವು ಕುರುಗಿಲೆ ಬಿತ್ತಂಗಿಲ್ಲ, ಸುಮ್ಮನೆ ಹಿಂಗೆ ಉಗ್ಗಿ ಬಿಡ್ತವೆ, ಹಿಂಗೆ ಚೆಲ್ಲಿ ಬಿಡ್ತವೆ. ಚೆಲ್ಲಿ ಕಾಸ ಗಳೆ ಹೊಡೆದು ತಟ್ಟಾಕ್ಬಿಟ್ಟು ಅಂದ್ರೆ ಒಂದು ನೀರು ಕೊಡ್ತೇವೆ, ಬೋರ್ವೆಲ್ ನೀರು ಇರ್ತಾವು, ಒಂದು ನೀರು ಕೊಟ್ಟು ಬಿಡ್ತಾವು. ಅದು ತಿಳುವಾಗೆ ನೀರು ಕೊಡ್ಬೇಕು, ನಿಲ್ಸೋದಲ್ಲ. ಸುಮ್ಮ ಈ ಅಂಗಳಕ್ಕೆ ನೀರು ಹೊಡೆದಂಗೆ ಹಿಂಗೆ ನಿಂತು ನೀರು ಸಾ ನೀರು ಹಾಕೋದು, ಇಟ್ಟು ಹಾಯಿಸ್ಬಿಟ್ರೆ ಸಾಕು, ಅದೊಂದು ಬೆಳೆ ಬರ್ತೈತಿ. ಆದ್ರೆ ಹೆಚ್ಚು ಇಳುವರಿ ಬರಂಗಿಲ್ಲ, ಮೂರು ಕ್ವಿಂಟಲ ಎರಡು ಕ್ವಿಂಟಲ ಬರ್ತೈತಿ. ಕರಿ ಕಡ್ಲೆ ಬಂದ್ರು ಒಂದು ಎರಡು ಎರಡೂವರೆ ಕ್ವಿಂಟಲ್ ಬರ್ತೈತಿ, ಅಲಸಂದಿ ಬಂದ್ರು ಒಂದು ಎರಡು ಎರಡು ಕ್ವಿಂಟಲ ಎರಡೂವರೆ ಕ್ವಿಂಟಲ, ಹೆಸರು ಬಂದ್ರು ಅಷ್ಟೇ ಬರ್ತೈತಿ. ಆದ್ರೆ ನಮಗದು ಲಾಭದಾಯಕ ಅಂತಲ್ಲ, ಭೂಮಿಗೇನು ಅದ್ರ ತಪ್ಪಲು ಸಿಗ್ತ, ಅದ್ರ ಬೇರಿನಿಂದ ಒಂದಿಷ್ಟ ಭೂಮಿಗೇನು ಬೇಕಾಗುವಂತ ಪೋಷಕಾಂಶಗಳು ಸಿಗ್ತಾವು. ಮತ್ತೆ ಯಾವಾಗೂ ನಾವು ಒಂದು ಏಕದಳ ಹಾಕಿದ ದ್ವಿದಳ ಅದನ್ನ ಹಾಕೋದೊಂದು ಇದು ಅದು ಅದು ಅದಕ್ಕೆ ಪೂರಕ ಆಕೈತಿ. ಅದನ್ನ ತಕೊಂಡು ಬಿಟ್ರೆ ಭೂಮಿ ಚಲಿಸ್ಬಿಡ್ತೇವೆ ನಾವು. ಭೂಮಿ ಚಲಿಸೋದಂದ್ರ ಹರಗ್ತಾವ, ಅದನ್ನ ಉಳುಮೆ ಮಾಡಿಬಿಡ್ತಾವು. ಉಳುಮೆ ಮಾಡೋ ಮುಂದೆ ಮಳೆ ಆಗ್ಲಿ ಬಿಡ್ಲಿ, ಎಕರೆಗೆ ಒಂದು ಹತ್ತು ಕೆಜಿ ಸೆಣಬನ ಹೆಚ್ಚಿ ಬಿಡ್ತಾವೆ. ಅದು ಮಳೆ ಆದಾಗ ತಾನೇ ಹುಟ್ಕೋತದೆ. ಆಡು ಮಳೆ ಆಗ್ತಿರ್ತಾವ ಮುಂದೆ ಏಪ್ರಿಲ್ದಾಗ, ಅವು ತಾನೇ ಹುಟ್ಕೋತಾವ. ಹಿಂಗೆಲ್ಲ ಮಾಡ್ಕೊಂಡ ಈಗ ನಮ್ಮಲ್ಲೇ ಸಮಾನ ಮನಸ್ಕರ ಸಂಘ ಮಾಡ್ಕೊಂಡಿಲ್ಲ. ಈ ತಳಿಗಳು ಉಳಿಸೋದಕ್ಕಾಗಿ ನಮಗೆ ಕೇಂದ್ರ ಸರ್ಕಾರ ಗುರುತಿಸಿ ಹತ್ತು ಲಕ್ಷ ರೂಪಾಯಿ ಕೊಟ್ರಂತ ಹೇಳಿಲ್ಲ. ಅದೊಂದು ಇಷ್ಟು ಹೇಳ್ಬೇಕಾಕೈತಿ. ಹತ್ತು ಲಕ್ಷ ರೂಪಾಯಿ ನಮ್ಮನ್ನ ಅಲ್ಲೇ ಡೆಲ್ಲಿ ಒಳಗೆ ಕರೆದು ಅದನ್ನ ಹತ್ತು ಲಕ್ಷ ರೂಪಾಯಿ ಒಂದು ಅವಾರ್ಡ್ ಕೊಟ್ಟರು. ಅದು ಗ್ರೂಪ್ಗೆ ಯಾಕೆ ಕೊಟ್ಟಾರ ನಮ್ಮ ಸಂಘಕ್ಕೆ. ಸಿದ್ಧಾರೂಢ ಸ ಆಯ್ತು ಸರ್, ಸಿದ್ಧಾರೂಢ ಸಾವಯವ ಕೃಷಿಕರ ಬಳಗ ಹಾಗೂ ದೇಶಿ ಬೀಜ ಬ್ಯಾಂಕ್ ಅಂತ ಒಂದು ಮಾಡ್ಕೊಂಡು ಆ ಬೀಜ ಬ್ಯಾಂಕಿಗೆ ಯಾಕೆ ಕೊಟ್ಟಾರ ಹತ್ತು ಲಕ್ಷ ರೂಪಾಯಿ. ನಾ ಅದಕ್ಕಿಂತ ಮೊದಲು ನನಗೆ ಇಂಡಿವಿಜುವಲ್ ಕರೆದ ಸಸ್ಯ ತಳಿ ಸಂರಕ್ಷಕ ಪ್ರಶಸ್ತಿ ಅಂತ ಎರಡ್ ಸಾವಿರದ ಹನ್ನೆರಡರಾಗ ದಿಲ್ಲಿ ಒಳಗೆ ಕರೆದು ಕೊಟ್ರು. ಇದನ್ನೆಲ್ಲ ಗುರ್ತಿದ್ದು ಧಾರವಾಡ ಯೂನಿವರ್ಸಿಟಿ ಅವರು ಮೊನ್ನೆ ಅದೇನೋ ಇದನ್ನ ಅದೊಂದು ಇದನ್ನ ಕೊಟ್ಟು ನನಗಂತೂ ಅದೇನು ಬರ್ತದಂತ ನಿರೀಕ್ಷಣೆ ಇಲ್ಲಕ್ಕಿಲ್ಲ, ಮತ್ತು ನನಗೆ ಕೇಳಕ್ಕೆ ಅದಕ್ಕೆ ಅಧಿಕಾರವಿಲ್ಲ. ಯಾಕಕ್ಕ ಮೂರ್ನಾಥ ಕಲ್ತಂತ ವ್ಯಕ್ತಿಗೆ ಡಾಕ್ಟರೇಟ್ ಕೊಡ್ತಾರ, ನಾನು ಆಗ್ಬೇಕಲ್ಲ ಅದಕ್ಕೆ ಮಂದಿ ಯಾಕೆ ನಗ್ತಾರ. ಹಿಂಗೆ ಮಾಡ್ಕೊಂಡ ಈಗ ಮಾರ್ಕೆಟ್ ಅವನು ಭಾಳ ಚೆನ್ನಾಗಿ ನಡೆದದ ನಮ್ದು. ಅಷ್ಟಲ್ಲ ನಮ್ಮ ಶಂಕರ್ ರೆಡ್ಡಿ ಅವರು ನಮ್ಮ ಮನೆಗೆ ಬಂದಿದ್ರು, ಅವರು ನಮ್ಮಲ್ಲಿಂದ ಒಂದಿಷ್ಟು ಅಕ್ಕಿ ತರಿಸ್ಕೊಂಡಿದ್ರು. ಈಗ ಯಾಕೋ ನಡಕ ಕೋವಿಡ್ ಬಿಟ್ರು ಅವರು. ನಾ ಏನ್ ಹೇಳೋದಂದ್ರ, ನೀವೊಂದು ಗ್ರೂಪ್ ಮಾಡ್ಕೊಂಡ ನೀವೇನು ಬೆಳೆದಂತ ವಸ್ತುಗಳನ್ನ ಒಂದು ಕಡೆ ಮಾರಾಟ ಮಾಡಕ್ ಒಂದು ವ್ಯವಸ್ಥೆ ಮಾಡ್ಕೊಡು. ಕೊಪ್ಪಳ ಇರ್ಬೋದು, ನಿಮ್ಮ ಸಮೀಪದ ಯಾವ ತಾಲೂಕ ತಾಲೂಕಾ ಪ್ರದೇಶದೊಳಗಿರ್ಬೋದು, ಅಲ್ಲಿ ನೀವು ಆ ಜಗವನ್ನ ಜನ ಜನನಿಬಿಡ ಪ್ರದೇಶ ಅಂತ ಹೇಳ್ತಾರೆ. ಹೆಚ್ಚು ಜನ ಎಲ್ಲಿರ್ತಾರೋ ನಮ್ಮ ತಾಲೂಕಾ ಆಫೀಸ್ಗಳು, ಹಾಸ್ಪಿಟ್ಲ್ಗಳು, ಇಂಥಲ್ಲಿ ಎಲ್ಲರ ಒಂದು ಅವಕಾಶ ಮಾಡ್ಕೊಂಡ್ರೆ ನಮ್ಮ ವ್ಯಾಪಾರ ಮಾಡ್ಕೊಂಡ್ರೆ ಒಳ್ಳೆ ಒಂದು ಇದಾಕೈತೆ ರೈತರಿಗೆ. ಇಲ್ಲಿ ನನ್ನ ಕರೆಸ ನನ್ನ ಎರಡು ಅನುಭವದ ಮಾತುಗಳನ್ನ ನಿಮ್ಗಳ ಹಂಚ್ಕೊಳಕ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಈ ಕೊಪ್ಪಳ ಸಾವಯವ ಕೃಷಿಕರ ಬಳಗಕ್ಕೂ ಹಾಗೂ ಎಲ್ಲಾ ಜಿಲ್ಲೆಯಿಂದ ಇಡೀ ನಮ್ಮ ಕರ್ನಾಟಕದ ಎಲ್ಲ ರೈತ ಬಂಧುಗಳಿಗೆ, ಅಕ್ಕ ತಂಗಿಯರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.